ಫ್ರೆಂಡ್ಸ್, ದಾದೆ ಗೊತ್ತುಂಡು, ಇನಿ ಇಂಕ್ ಮಸ್ತ್ ಎಕ್ಸೈಟೆಡ್ ಆದ ದಿನ ಇನಿ. ದಾಯೆಗ್ ಪಂಡ ಇನಿ ಅಮ್ಮ ಬರಂತುಲ್ಲೆರ್. ಸೊ ಸೊ ಆಯಗಿನಿ ಟಿಫಿನ್ ಪೂರ ಕೊನರಗಿಜ್ಜಿ. ದಾಯೆಗ್ ಪಂಡ ಅಕುಲೆ ವನಸು ಪೂರ
ಪಾವಂಜೆದ ದೇವಸ್ಥಾನದ ವ್ಯವಸ್ಥೆ.
ಅವೇ ದೇವಸ್ಥಾನಡ್ ವನಸುಗಾರೆ. ಸೊ ಇಲ್ಲರ್ದು ಕೊನರಗಿಜ್ಜಿ. ಇಂಕ ಅವೊಂಜಿ ಕೆಲಸ ಇನಿ ಇಜ್ಜಿ. ಬೊಲ್ಚರೆ ಬೊಲ್ಚರೆ ಲಕ್ಕದು ವನಸು.
ಅತ್ತೆ. ನಿಕುಲಿನ್ನಿ ನುಪ್ಪು ಕೊಜಪು ಅದು ತಿನ್ಲೆ. ಏನಿನಿ ನುಪ್ಪು ಸಾರು ಪೂರ ತಿನ್ಪೆ.
ನುಪ್ಪು ಸಾರು ಪೂರ ತಿನ್ಪ. ಬೊಕ ಏನ್ದಾದ ತಿನ್ಪುನ?
ನುಪ್ಪು ಕೊಜಪು.
ಕೊಜಪ್ಪು ಚಾಯಿಗ್ ಎಂಕ್ ಇಲ್ಲಡ್ ಸಾಂಬಾರ್ ಮಲ್ಪರೆ ಗೊತ್ತಿಜ್ಜಾ?
ನಿಕುಲ್ ಸಾಂಬಾರ್ ಮಲ್ತುಂಡ ನಿಕ್ಲೆಗ್ ಖಾಲಿ ತಿನ್ನರೆ ಗೊಂಜ್ ರಡ್ಡ್ ಬಗೆ ತಿಕ್ಕುಂಡು. ಅವನು ಇಂಕೊಲು ಏತ್ ಪತ್ತು ಪದಿನೈನ್ ಬಗೆ.
ಅಂದ?
ಪಾವಂಜ ದೇವಸ್ಥಾನ ಇಡ್ಲ.
ಹ್ಮ್ ಅಂಚ ಎಂತ ಅಂಚ ವಿನೀಶ್ ಮೂವಿಗ್ ಪೋವಂತುಳ್ಳ ಏನನ್ನು ಬುಡ್ತು.
ಅಣ್ಣ ಏನೋರಿ ಪಾಪ್ಕಾರ್ನ್ ಪೂರ ತಿನ್ಪೆ, ನಿಕುಲ್ ತಿನ್ನಡು.
ಪಾಪ್ಕಾರ್ನ್?
ಆ, ಏನೋರಿ ತಿನ್ಪೆ.
ಎಂಚ ನಿಂಕ್ ನಿಂಕ್ ಓಳು ದುಡ್ಡು ಕೊಳುಂಡ ಆತ ಈ
ಕೋಡೆನೆ ಸುಪ್ರೀಂ ಕೋರ್ಟ್ ಪೂರ ಆತ ಆತುಂಡು.
ಆಯ್ ಖರ್ಚಿಗು ಪೂರ ಅಮ್ಮಗ ಅಮ್ಮಗ ಕಾಲ್ ಅಂತ ಕಾಲ್ ಮಲ್ತತ್ ಖರ್ಚಿಗೆ ಪೂರ ಕೇಂತ್ supreme court the order full sanction ಆತ್ ಪೂರ ಆಂಡ್ ಕೋಡೆನು.
ಏನು ಅಣ್ಣನ ಕೀನಿ ಆಯ್ ಊರಿ ಕಂಜೂಸು ಮಾರ. ಐವ ರೂಪಾಯಿ ಬಂದೆ ಐವ ರೂಪಾಯಿಗೆ.
ಐವ ರೂಪಾಯಿ ಅಂಡ ಕಂಜುಸ್ಸು.
ಅಂದ್.
ಒಂಜಿ ಇರ್ನೂರು ಮುನ್ನೂರು ಮುನ್ನೂರ ಅಂಡ ಬಿಂದಾಸ್ ಇತ್ತು. ಸ್ಯಾಂಕ್ಷನ್ ಆತಿಜ್ಜ ನಿಂಕ್?
ಆತುಂಡು, ಡಬಲ್ ಆತುಂಡು.
ಹ್ಮ್.
ಅಂಡ ಪನಾಡೆ, ಅಂಡ ಪನಾಡೆ.
ಏನ್ ಪಣೊಂತಿಜ್ಜಿ.
ಅಂಡ.
ಅಂಡ್ ಸೊ ರಪ್ಪ ಪಿದಾಡ್ಗ ಮತ್ತೆ ಏನೇ ಬುಟ್ರೆಗ್ ಪೋಡು.
ಏನ್ ಸ್ಕೂಟಿ?
ಅಂದು ನಿನ್ನ ಲೈಸೆನ್ಸ್ ಉಂಡು.
ಹೈವೇ.
ಅಂದು.
ಅಕ್ಕ ಬೇಗ ಪೋಯಿಗೆ. ಅಯ್ಯ, ಬೇಗ ಪೋಯಿಗೆ, ಹಿಂದೆ ಬರ್ತಲ್ಲ.
ಸೊ ಬಲ್ಲೆ ಪಿದಾಡ್ಗ ಇಲ್ಲ ಪೋಯಾ.
ಏನ್ ಕೊಡುವುದು? ಫೋನ್ದಿಲ್ಲ, ಬಾಯ್ ಬಾಯ್.
ದೂರ ಪೋಂತುಲ್ಲ ಪನ್ನಡತ್ತ. ಹಾ, ಸ್ಕೂಲ್ಗೆ ಪೋಂತುಲ್ಲ.
ಸೊ ಯಾನ್ ಮೂಲು ಎಂತದ ವೆಯ್ಟ್ ಮಲ್ತೊಂದುಲ್ಲೆ ಈ ವ್ಯಾನ್ಡ್ ಪಿದಾಡ್ರೆಗುಂಡು. ಸೊ ಇತ್ತೆ ಅಸೆಂಬ್ಲಿ ಆವೊಂತುಂಡು. ಸೊ ಅವ್ಲು ಅಕುಲ್ನ ಅಸೆಂಬ್ಲಿ ಆವೊಂತುಂಡು ತೂಲೆ. ಸೊ ಏನೆಲ್ಲ ಪಿದಾಡುವೆ ಇತ್ತೆ, ಅಕುಲೆಗ್ ಲೇಟ್ ಇಪ್ಪು ಪೋವರೆಗ್. ಸೊ ನಿಮ್ಮೆಲ್ಲ ಪಿದಾಡು. ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಇಲ್ಲಗ ಬತ್ತ. ಏನು ಇಲ್ಲಗ ಬತ್ತೆ. ಚೆರಿ ದಾದ ಮಲ್ತಿಪ್ಪು ಪಂತ ಗೊತ್ತಿಜ್ಜಿ. ಸೊ ಆಯ್ಗ ಏತು ಖುಷಿ ಆಪುಂಡು ತೂಲೆ. ಇತ್ತೆ ಏನು ಬಾಕಿಲ್ ಓಪನ್ ಮಲ್ಪು ಅಂತ ಏತ್ ಖುಷಿ ಆಪುಂಡು ತೂಲೆ. ಹಾಯ್ ಚೀಕು. ಅಯ್ಯೋ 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 ಅಯ್ಯೋ. Hi Cheeku, Cheeku, Cheeku. Cherry, hi Cherry, hi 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 hi. ಸಾಕು ಸಾಕು ಸಾಕು. ವಾ, ನಿಂಗೆ ಕೂಡ ಖುಷಿ ಆಯ್ತಾ? ನಿಂಗೆ ಖುಷಿ ಆಯ್ತಾ? ಆಯ್ತು ಆಯ್ತು. ಅವನಿಗೆ ಜಲಸ್ ಫೀಲ್ ಆಗ್ತದೆ ಇವರನ್ನು ಜಾಸ್ತಿ ಮುಟ್ಟಿದ್ರೆ. ಬಾ, ಉಶ್ ಮಾಡು, ಹೋಗು, ಉಶ್ ಮಾಡು ಬಾ. Good boy, good boy. ಮಮ್ಮಂ ಬೇಕಾ? ಮಮ್ಮಂ ಬೇಕಾ ನಿಂಗೆ? ಮಮ್ಮಂ? ಹ್ಞೂ, ಮಮ್ಮಂ ಇಲ್ಲ, ತರಲಿಲ್ಲ ಮಮ್ಮಂ. Cherry, come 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 come. ಬಾ, ಒಳಗೋಗು, ಒಳಗೆ ಒಳಗೋಗು ಬಾ. ಚೆರಿ ಬಾ ಬಾ, ಒಳಗೆ ಬಾ. ಗುಡ್ ಬಾಯ್ ಬೇಕಾ? Good boy. No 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 Cherry, come. Good boy. ನಮ್ಮ ಆರ್ಯನ ಬೊಕ್ಕ ಚೆರಿನ ಗೊಬ್ಬು ತೂಲೆ. ಆರ್ಯ, ನೋ ಕಚ್ಚಿ.
ಐಕ್ ಅವಳು ಗೊಬ್ಬರ ಎಲ್ಲ ಆಯ್ಕಾಪುಂಡು ಫುಲ್ಲು ಉಂದುಂಡತ್ತ ಗ್ರೀನರಿ. ರ್ಯಾಬಿಟ್ ಲೆಕ್ಕ ಬಲ್ತೊಂತುಂಡು. ಫ್ರೆಂಡ್ಸ್, ಅದೇ ಗೊತ್ತುಂಡು, ಇನಿ ಇಂಕ್ ಮಸ್ತ್ ಎಕ್ಸೈಟೆಡ್ ಆದ ದಿನ ಇನಿ. ದಾಯಕ್ ಪಂಡ ಇನಿ ಅಮ್ಮ ಬರಂತುಲ್ಲೆರ್. ಸೊ ಇನ್ ಮಸ್ತ್ ಖುಷಿ ಇಟ್ಟುಳ್ಳೆ. ಮಸ್ತ್ ದಿನ ಆತಿತ್ತುಂಡು ಅಮ್ಮನ ಮೀಟ ಆವಂತೆ. ಸೊ ಉಡುಪಿಡು ಉಲ್ಲೆರ್ ಗಾರೆ ಕಾಲ್ ಬತ್ತುಂಡು, ಉಡುಪಿಡು ಬಸ್ ಬಸ್ ಕುಲ್ದೆ ಪಂದ್ ಕಾಲ್ ಬತ್ತುಂಡು. ಸೊ ಮಸ್ತ್ ಎಕ್ಸೈಟೆಡ್ ಆತುಲ್ಲೆ. ಸೊ ಬೇಗ ಬೇಗ ಏನು ಉಂಪುಲ ಉಂಪುಗುಲ ಇಜ್ಜಿತ್ತೆ. ಸೊ ಎಂಕ್ ಇಲ್ಲ ಕ್ಲೀನ್ ಅಂಪರೆ ಉಂಡು, ಆಲ್ಮೋಸ್ಟ್ ಕ್ಲೀನ್ ಆತೆ ಉಂಡು, ಬಟ್ ಅಮ್ಮ ಬರ್ಪೇರತ್ತ. ಸೊ ಒಂಚೂರು ಒರಸುನ ಅವು ಪೂರ ಉಂಡು. ಬೊಕ ತೂದು ಪನ್ಪೆರ್, ಈ ಇಲ್ಲಡೆಲ್ಲ ಕೆಲಸ ಮಲ್ತೊಂದಿಜ್ಜಾಲು, ಈ ಮೂಲ ಮೂಲ ಕೆಲಸ ಮಲ್ತೊಂದಿಜ್ಜಿ, ಪೊಕ್ಕಡೆ ಮಾರೆ ನಿಕ್ ಮದಿಮೆ ಮದಿಮೆ ಅಂತ ಕೊಳ್ತ್ನ, I mean ಮದಿಮೆ ಮಲ್ತು ಕೊರ್ತ್ನ ಪೊಕ್ಕಡೆ ಪಂದ್ ನೆರ್ಪೆರು. ಸೊ ಐಕ್ ಒಂಚೂರು ಚೂರು ಕ್ಲೀನ್ ಮಲ್ಪುಗ. ತೂಲೆ, ಒಂಜಿ ಬಾಲ್ದಿ ಕುಂಟುಲ ಉಂಡು, ಕುಂಟುಲ ಆಚರೆಗುಂಡು. ಮಸ್ತ್ ಕೆಲಸ ಉಂಟು, ಮಸ್ತ್ ಟಯರ್ಡ್ ಆಗ್ತುಂಡು. ದಾಯಕ್ ಪಂಡ ಏನು ಮಿತ್ತು ಫುಲ್ ಕ್ಲೀನ್ ಅಂತ ಒಂದಿತ್ತೆ. ಸೊ ಮಸ್ತ್ ಟಯರ್ಡ್ ಆನ್. ಸೊ ಇಲ್ಲ ಸಿತ್ತಲ, I mean ತಿರ್ತಲ ಚೂರು ಅಡ್ಪರೆಗ್ ಪೂರ ಉಂಡು. ಬೊಲ್ಚರೆ ಒಂಜಿ ಸತಿ ಅರ್ಥ ಆಂಡ್, ಬಟ್ ದಾದೆ ಮಲ್ಪುನು, ಇಲ್ಲಡ ಒಂಜಿ ಜೋಕುಲು, I mean ಅವು ಬುಡ್ಲೆ, ಎಂಕಲ್ನ ಚೆರಿ ಬುಡ್ಲೆ, ಅವು ಐಗ್ ಐಗ್ ಭಾಷೆ ಇಜ್ಜಿ, ಅವು ಬಾಲೆನೆ. ಬಟ್ ಚೂರು ಮಲ್ಲ ಆತಿನ ಬಾಲೆ ಉಂಡತೆ ಇಲ್ಲಡ್, ವಿನಿಶ್ ಪಂಡ ಒಂಜಿ ಬಾಲೆ ಉಂಡತೆ, ಐಕ್ ಏತ್ ಪಂಡಲ ಆತೆ. ದಾಯಕ್ ಪಂಡ ಆಯೆ ಬೊಲ್ಚರ ಲಕ್ಕದ ಸ್ಕೂಲ್ ಪೋನಾಗ ಫುಲ್ ಅಂಚಿ ಇಂಚಿ ಅಂಚಿ ಇಂಚಿ ಮಲ್ತು ಪೋಪೆ. ಸೊ ಬೊಕ್ಕ ಏನು ಕುಲೋಂತು ಏನೇ ಕ್ಲೀನ್ ಮಲ್ಪುನ ಪಂಡ ಆತ್ ಆತ್ ಗಲೀಜಿದ್ದಿ. ನಿಕ್ಲೆ ಗೊತ್ತುಂಡತೆ, ಪೂರಕುಲ ಇಲ್ಲಡು ಉಪ್ಪುನನೇ ಒಂಜಿ ಪ್ರಾಬ್ಲಮ್ ಅವು. ಏತ್ ಪಂಡಲ ಎಂಕುಲೆ ಇಲ್ಲ ಇಲ್ಲಡು ಏರು ಇಪ್ಪೆರು, ಏರು ಉಪ್ಪೇರು, ಅಕುಲೆ ಕ್ಲೀನ್ ಮಲ್ಪೊಡು. ಸೊ ಅಂಚ ಅಂಚ ಒಂಚೂರು ಕೆಲಸ ಉಂಡು, I mean ಬೇಲೆ ಉಂಡು. ಸೊ ಬಲ್ಲೆ ರಪ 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 ಮಲ್ತದು ಅಮ್ಮನ ಒಲ್ತೊಂದು ಬರೋಡು ಇತ್ತೆ. ಏ ಪಡುಬಿದ್ರಿ ಮುಟ್ಟ ಬಸ್ಡ್ ಬರ್ಪೇರು. ಸೊ ಅಲ್ತುರ್ದು ಏನೇ ಸ್ಕೂಟಿಡು ಒಲ್ತೊಂದು ಬರೋಡು. ಸೊ ಬಲೆ ಕ್ಲೀನ್ ಏತು ಫ್ಯಾನ್ ಎಲ್ಲ ಉಂಡು ಮಾರೆ. ಫ್ಯಾನ್ ಫ್ಯಾನ್ ಆನ್ ಡೇ ಉಂಡು. ಆಂಡಲ ಏನು ಏತು ಬೆಗರೊಂತುಲ್ಲೆ ತೂಲೆ ಏನು ಆತು ಕೆಲಸ ಮಲ್ತೆ ಇನಿ. ಕಾಲ್ ಬತ್ತಂಡು ಇತ್ತೆ ಅಮ್ಮ ಪಡುಬಿದ್ರೆ ರೀಚ್ ಆರೆಗಾಂಡದಾರೆ. ಸೊ ಪೋಯಿ ಅಲ್ತೊಂದು ಬರ್ಕ. ನೋ ನೋ ಚಿಕ್ಕು ಬರ್ತಾರೆ ನಮ್ಮ ಅಬ್ಬ ಬಿಡು. ಹಾ, ಆಗ್ತದೆ. ಮಸ್ತ್ ಲಗೇಜ್ ಪೂರ ಉಂಡು. ಇತ್ತೆ ರೋಡ್ ಕ್ರಾಸ್ ಮಾಡ್ಕೊಡು. ಎಂಚ ಇತ್ತಂಡಮ್ಮ ಜರ್ನಿ ಅಮ್ಮ? ಅಮ್ಮಗೆ ನಾಚಿಗೆ ಉಂಟು ಪಬ್ಲಿಕ್. ಸರಿ, ಇಲ್ಲಡೆ ತಿಕ್ಕದೆ, ಇಲ್ಲದೆ ಇಲ್ಲಡೆ ತಿಕ್ಕದೆ ಕಂಟಿನ್ಯೂ ಮಲ್ಪುಗ. ಕುರ್ಲಿಗೆ ತಂಡೆ ಚರ್ಮುರಿ ಮಲ್ಪರೆಗ್. ಎಷ್ಟಿದಕ್ಕೆ?
ಮೂವತ್ತು.
ಮೂವತ್ತು. ಹಾ ಅಂದ್ ಯಾಕೆ ಚಂದ ಮಾಡಿ ಡ್ರೆಸ್ ಹಾಕೊಂಡೆಲ್ಲ ಬರ್ತಿದ್ರು. ಹೌದು, ವಿಡಿಯೋ ಮಾಡಿದ್ದು.
ಪಚ್ಚೆ ಒಂಜಿ ನೀರು ರಡ್ಡ್ ಪಚ್ಚೆ.
ವೆಯ್ಟ್ ಮಲ್ತೊಂದುಲ್ಲೆರ್. ಈ ಅಮ್ಮನ ಬುಡ್ತು ಮುಳ್ ಸೂಪರ್ ಮಾರ್ಕೆಟ್ಗೆ ಬೈದೆ. ಸೊ ಫ್ರೆಂಡ್ಸ್, ಫೈನಲಿ ಇಲ್ಲಗ ರೀಚ್ ಆದಾಂಡ್. ಅದು ಯಾರು ಬಂದದ್ದು? ಸೈಲೆಂಟ್ ಇದ್ದಾನೆ. ನನಗೆ ಗೊತ್ತುಂಟು, ನನಗೆ ಆಗ ಪರಿಚಯ ಉಂಡು ಐಕೆ. ಇತ್ತೆ ತೂಲೆ ಚೆರಿ ಬಲ್ತೊಂದು ಬರ್ಪೆ. ತೂಲೆ ತೂಲೆ. ಹಾಯ್ ಚೀಕು, ಹಾಯ್ ಹಾಯ್. ನಾನಲ್ಲ ಗೆಸ್ಟ್ ಈಗ ಇಲ್ಲಿ ನಿನ್ನ ಅಜ್ಜಿ.
Video video video. ಯಾರದು? ಓ, ಹೊಸ ಜನ ಗೊತ್ತಾ ಇಲ್ಲ, ಗೊತ್ತಿಜ್ಜಿ. ಯಾರದು? ಹ? ಯಾರದು?
ಹೋಗ್ತೀನಿ ಚರಿ. ಹೋಗ್ತೇನೆ ಒಳಗೆ, ಒಳಗೆ ಹೋಗ್ತೇನೆ. ಬೇಡ, ನಾ ಹೋಗುದಾ?
ಯಾರದು?
ನಾನ್ ಬೇಡ ಒಳಗೆ ಹೋಗುದಾ?
ಅವು ಏರು ಏರು ಸರಿ.
ಹೋಗ್ತೇನೆ. ನಂದು ಗೊತ್ತಿಲ್ಲ ನಿಂಗೆ.
ಓಹೋ.
ಬರ್ರಿ. ಸರಿ.
ಗೊತ್ತಾಯ್ಜಿ ಆಯ್ತು.
ನಂದು ಗೊತ್ತಿಲ್ಲ, ಗೊತ್ತಿಲ್ಲ ನಂದು.
ಪಾಪ ಮಾರ್ರೆ, ಅಕುಲ್ನ ಇಲ್ಲಕ್ ಪೂರ ಪೋತ್ ಆಯ್ ಸುಸ್ಸು ಪೂರ ಅಂತ ಬರ್ತಿತ್ತು ಆರೆ ಆಯ್ ಗೊತ್ತಿಜ್ಜಿತ್ತು.
ನಾನು ಹೋಗ್ತೇನೆ ಒಳಗೆ. ಓ.
ಹಾ.
ಸರಿ.
ಸಾಕು, ನಾನಲ್ಲ ಗೆಸ್ಟ್.
ಸರಿ.
ಏನ್ ಅತ್ತಿಯ ಗೆಸ್ಟ್ ಅಯ್ಯೇ.
ಏ ಚರಿ, ನನ್ಗೆ ಗೊತ್ತಿಲ್ಲ ನಿಂಗೆ.
ಹೇಗೆ ದೊಡ್ಡಾಗಿದಾನ?
ಗೊತ್ತಿಲ್ಲ. ಕಳ್ಳ.
ದೊಡ್ಡಾಗಿದಾನ?
ಹಾ, ದೊಡ್ಡಾಗಿದ್ದಾನೆ.
ಸೆಕೆಂಡ್ ಟೈಮ್ ಅಂತುಳ್ಳೇರು.
ಬಾರ.
ಹೋಗು ಚಿಕ್ಕು, ಚಿಕ್ಕು ಹಾಗೆ ಮಾಡಬಾರ್ದು ಚಿಕ್ಕು, ಹಾಗೆ ಮಾಡಬಾರ್ದು.
ಕಳ್ಳ ನೋಡು. ಚಿಕ್ಕು ಬಾ.
Dog.
ಬಾರ ಬಾರ.
Cherry go go Cherry go Chikku go.
ಬಾರ. ಬಾರ. ಸರಿ ಸರಿ. ಬಾ ಬಾ.
ಹೋಗಲ್ಲ ಹ? ಅಂತ. ಬಾ, ನಾವು ಫಸ್ಟ್ ಉಶ್ ಮಾಡಿ ಬರುವ, ಉಶ್ ಮಾಡಿ ಬರುವ, ಬಾ ಬಾ ಇಲ್ಲಿ ಬಾ. ಹ್ಮ್, ಉಶ್ ಮಾಡಿ ಬರುವ ಬಾ. ಸರಿ ಬಾ, ಉಶ್ ಮಾಡು ಬೇಗ. ಹ್ಮ್, ಉಶ್ ಮಾಡು, ಉಶ್ ಮಾಡು. ಹ್ಞೂ, ಉಶ್ ಮಾಡು ಬಾ. ಗುಡ್ ಬಾಯ್. ಬೇಕಾ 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 ಮಮ್ಮ ಬೇಕಾ? ಗುಡ್ ಬಾಯ್, ಕಮ್ ಹೋಗು ಬಾ ಬಾ. ಯಾರು ಬಂದಿದ್ದಾರೆ ನೋಡಲಿ.
ಸರಿ ಬಾ.
ಏರವು ಬತ್ತ.
ಬಾರ ಏ ಸರಿ.
ಗುಡ್ ಬಾಯ್.
ಬಾ ಬಾ. ಬಾ. ಗೊತ್ತಿಲ್ಲಲ್ಲ.
ಕಚ್ಚಲ್ಲ.
ಸರಿ, ನಂಗೆ ಕೊಡು, ನಂಗೆ ನಂಗೆ ಕೊಡು, ನಂಗೆ ಬೇಡ.
ಹ್ಮ್. ಈಗ ಇದು ವೆಜ್.
ನಂಗೆ ಬೇಡ.
ವೆಜ್ ಅದು.
ಬಾಯ್ ಕೊಡೋದಾ?
ಹಾಂ, ಕೆಳಗೆ ಹಾಕು ಕಚ್ಚಿತು.
ಬಾಯ್ ಕೊಡ. ಸರಿ ತಾ. ಓ ಕಳ್ಳ ಕಳ್ಳ, ಬಾರ ಬಾರ. ಸರಿ.
ಅದರಲ್ಲಿ ಖಾಲಿ ಆಯ್ತು, ಕೊಡ್ತೇನೆ ಬೇರೆ.
ಬೇಡ ಇದು ಬೇಕಾ? ದಾ. ಬಾ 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 ಬಾ. ಹ್ಮ್, ಹ್ಮ್. ಕಳ್ಳ ಕಳ್ಳ. ಏ ಏ ಹ್ಞೂ ಸಿಕ್ಕಿದ್ನಲ್ಲ ಅವನು, ಸಿಕ್ಕಿದ್ನಲ್ಲ ಕಳ್ಳ.
ಈಗ ಸಿಕ್ಕಿತಲ್ಲ.
ಬಾ ಈಚೆ ಬಾ, ಈಚೆ ಬಾ. ಕಚ್ಬೇಡ ಮಾರೆ, ಮತ್ತೆ ನಂಗೆ ಹೆದ್ರಿಕಾಗ್ತದೆ.
ಕಚ್ಚಲ್ಲಪ್ಪ ಅವನು.
ಹುಚ್ಚಿ ಬಂದಿದೆ ಕಳ್ಳ, ಹುಚ್ಚಿ ಮಾಡಿದಾನೆ.
ಹೌದಾ? ಎದ್ರಿಗೆ
ಎದ್ರಿ ಹುಚ್ಚಿ ಮಾಡಿದಾನೆ. ನನ್ನ ಮೈಯೆಲ್ಲ, ನನ್ನ ಮೈಯೆಲ್ಲ ಮಾಡುದ.
ಪಾ.
ಸರಿ ಸರಿ ಸರಿ.
ಯಾರದು ಯಾರದು? ಆ ಈಗ ಒಂದು ಐದು ನಿಮಿಷ ಅಷ್ಟೆ,
ಯಾರದ್ದು? ಸರಿ
ಮತ್ತೆ ಸರಿ ಆಗ್ತಾನೆ.
ಕಳ್ಳ.
ಎಷ್ಟು ಚಂದ ಮಾಡಿ ಫೋಟೋಗೆ ಪೋಸ್ ಕೊಡ್ತಾ ಇದ್ದಾನೆ.
ನೋಡಲ್ಲಿ, ಅಲ್ಲಿ ನೋಡಲ್ಲಿ.
ಇಲ್ಲಿ ನೋಡು.
ನೋಡು. ಹೌದಾ? ತಿಂದಿ? ಹ್ಞೂ ಜಾಣ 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 ಜಾಣ.
ಹ್ಮ್ ಆಯ್ತು ಪಾಪ,
ಸರಿ ಜಾಣ ಜಾಣ. ಹಾಂ, ನಿನ್ನ ಫ್ರೆಂಡ್ ಆದನು.
ನೀನು ಫ್ರೆಂಡ್
ಬಾ ಇಲ್ಲಿ ಬಾ.
ಹೋಗು.
ಬಾ.
ನನಗೆ ಬೇಡ ಅಂತೆ.
ಬಾ ಬಾರ.
ನನ್ನ ಹತ್ರ ಇಲ್ಲ,
ಸರಿ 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 ಸರಿ.
ನನ್ನ ಹತ್ರ ಇಜ್ಜಿ. ಹ್ಞೂ ಪೋ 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 ಸರಿ ಪೋ. ಅವೇ ಅಭ್ಯಾಸ ಆಗ್ತುಂಡು ಈಟ್ ಸಿಟ್ಟು ಪೂರ. ಸೊ ಫೈನಲಿ ಇಲ್ಲಾಗ ಮುಟ್ಟದ. ಸೊ ಏನು ಬಂದಾಗನೆ ಜ್ಯೂಸ್ ಪತ್ತೊಂಬತ್ತೆ ಅಮ್ಮಗ ಟಯರ್ಡ್ ಆದಿಪ್ಪು ಪಂತು. ಸೊ ಒಂದು ಗ್ಲಾಸ್ಗೆ ಪಾಡು ಕೊರ್ಕ. ಏ ದಾಯಿಗೆ ಒಂದು ನಿಕ್ ಇದೆಂತಕ್ಕೆ ನಿಂಗೆ? ಶೇ ಅದು ಕಟ್ ಮಾಡಿದ. ದಾಯಿಗೆ ನಿಕ್ ಕೊಳ್ಳು ಕೊರು.
ಇರೇ, ಅವನಿಗೆ ಬೇಕು. ನೆಂಟರು ಬಂದಿದ್ದಾರೆ, ಕಸ ಗುಡಿಸ್ಲಿಕ್ಕೆ ಉಂಟು ಅವನಿಗೆ.
ಕಸ ಗುಡಿಸ್ಲಿಕ್ಕೆ ಉಂಟಂತೆ.
ಹೌದು, ಕಸ ಗುಡ್ಸು. ಸರಿ, ಕಸ ಗುಡ್ಸು.
ಸರಿ ಬೇಕಾ ಗುಡಿಸ್ಲಿಕ್ಕೆ? ಕಸ ಗುಡಿಸುದಲ್ಲ, ಅವನು ಗುಡಿಸಿ ಗುಂಡಾಂತರ ಮಾಡಿ ಬಿಡ್ತಾನೆ ಅಷ್ಟೆ.
ಸರಿ.
ಫೋನ್ ತುಂಡ ಆತೆ ಅಬ್ಬಾ.
ಬಾ, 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 ಬಾ. ಈಗ ಗೊತ್ತಾಯ್ತು ಅವನಿಗೆ.
ಹ್ಮ್
ಗೊತ್ತಾಯ್ತಾ ಈಗ? ಹಾಂ.
ಅಯ್ಯೋ ಇದು ತೆಗಿತಾನೆ ಶೀಲಾ.
ನೋಡೇನು ಈಗ ನೋಡಿ, ಪರಿಚಯ ನನಗೆ. ಕಳ್ಳ ಕಳ್ಳ ತಲೆ ಮೇಲೆ ಕುತ್ಕೊಂತಾನ ನನಗೆ, ನನ್ನ ತಲೆ ಮೇಲೆ.
ಅಬ್ಬಾ ಅಬ್ಬಾ ಅಬ್ಬಾ, ಈಗ ಮೇಲೇನೆ ತಲೆ ಮೇಲೇನೆ ಹತ್ಕೊಂಡು ಕುತ್ಕೊಳ್ತಾನೆ ಈಗ.
ಅಯ್ಯಮ್ಮ ದೇವರೇ. ಹ್ಞೂ ನೋಡು ನೋಡೋಣ ಬಾಯ್ ನೋಡಿ.
ಓ ಎಲ್ಲ ನೆಕ್ತಾ ಇದ್ದಾನೆ.
ಬಾ, ನನ್ನ ನೆಕ್ಕಿ ಎಲ್ಲ ಆಯಿತು.
ಹಾ ಹಾ
ಅಲ್ಲಿ ಶುಶು ಜ್ಯೂಸ್ ಕುಡ್ದಿತ್ತೇನೆ ಬಾಯಲ್ಲಿ. ಕಳ್ಳ ಕಳ್ಳ.
ಕೊಳ್ಳ ಚೆರ್ರಿ ಈಗ ಬಾ. ನಂಗೆ ಕಚ ಕಚ ಮಾಡ್ತಾನೆ, ಕಚ ಕಚ ಮಾಡ್ತಾನೆ, ಕಚ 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 ಕಚ. ಈಗ ಪರಿಚಯ ಆಯ್ತಾ ನಿನಗೆ?
ಅಬ್ಬಾ, ಈಗ ಪರಿಚಯ ಆಯ್ತು.
ಇಂಥ ಜೋರ್ ಮಾಡ್ತಾನೆ ಬಂದ ತಕ್ಷಣ ನಂಗೆ ನಂಗೆ ಎಂತ ಜೋರ್ ಮಾಡಿದ್ದಾನೆ.
ಇಷ್ಟೊತ್ತು ಬೇಕಾಯ್ತು. ಇನ್ನ ಈಗ ಏನ್ ಬೋರ್ಚಿ?
ಹೌದಾ ಹೌದಾ ಈಗ.
ಆ ಬೇಕಾ? ನಾನ್ ಬೇಕಾ ನಿಂಗೆ? ಆಯ್ತು.
ಬಾ.
ಏನು ಗುರ್ತಾಯ್ತಾ? ಗುರ್ತಾಂಡ ನಿಕ್? ಗುರ್ತಾಂಡ? ಅಯ್ಯೋ ಅಯ್ಯೋ, ಸುಸ್ತಾಯ್ತು.
ಕಳ್ಳ. ಸುಸ್ತಾಯ್ತಾ ನಿಂಗೆ? ಹೌದಾ? ಆ? ಏ. ಬಾ.
ಇಲ್ಲ, ಇನ್ನೊಂದು ಹತ್ತು ನಿಮಿಷ ರೆಸ್ಟ್ ಅವನಿಗೆ.
ಬಾ. ಮಲಗಿದ್ದಾಳು.
ಫ್ಯಾನ್ ಫ್ಯಾನ್ ತಿರುಗ್ತಾ ಉಂಟು ಇಲ್ಲಿ.
ಹಿಂದ್ಗಡೆ ಫ್ಯಾನು.
ಇಲ್ಲಿ ಬೀಸಣಿಗೆ ಬೀಸಣಿಗೆ ನಿಮ್ಗೆ
ಫ್ಯಾನ್ ಫ್ಯಾನು ಫ್ಯಾನ್. ಹೌದನಾ?
ಗಾಳಿ ಬೀಸ್ತಿರೋದು.
ಹೌದನಾ? ಬಾ ಇಲ್ಲಿ, ಇಲ್ಲಿ.
ಅದು ಟಯರ್ಡ್ ಆಯ್ತಲ್ಲ, ಇತ್ತೆ ಆಗಿ ಟಯರ್ಡ್ ಆಂಡತ್ತ, ಐಕ್ ಪಾಪ ಫ್ಯಾನ್ ಬೀಜ ಅಂತುಂಡು.
ಮಾತಾಡ್ಸು. ಬಾ. ಫ್ಯಾನು.
ಐಕ್ ಸೆಲ್ಫ್ ಸೆಲ್ಫ್ ಗಾಳಿ ಬೀಜ ಅಂತುಂಡು.
ಸುಸ್ತಾಯ್ತು.